ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಘಟಕ ಹಾಗೂ ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ತಿರಂಗಾ ಯಾತ್ರೆ ವೀರ ಯೋಧರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ಕಲಾಭವನದ ಜಗಜ್ಯೋತಿ ಬಸವೇಶ್ವರ ಮೂರ್ತಿ ಎದುರು ಹಮ್ಮಿಕೊಳ್ಳಲಾಗಿತ್ತು. ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಸೇನಾ ನಿವೃತ್ತ ವೀರ ಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತ ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಅಧ್ಯಕ್ಷೆ ಪೂಜಾ ಸವದತ್ತಿ ಮಾತನಾಡಿ, ದೇಶದ ಸಮಗ್ರ ಭದ್ರತೆಗೆ ಕಂಕಣಬದ್ಧರಾಗಿ ಕಾರ್ಯನಿರ್ವಹಿಸುತ್ತಿರುವ ಯೋಧರನ್ನ ನೆನೆಯುವುದು, ಅವರನ್ನ ಸ್ಮರಣಿಸಿ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪ್ರಥಮ ಜಗದ್ಗುರು ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಅಪ್ಪಣೆ ಮೇರೆಗೆ ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಘಟಕದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಧಾರವಾಡ ಜಿಲ್ಲೆ ಹಾಗೂ ಕಿತ್ತೂರು ಕರ್ನಾಟಕ ಎಲ್ಲರೂ ಸೇರಿ ಇವತ್ತಿನ ನಮ್ಮ ವೀರ ಯೋಧರಿಗೆ ಗೌರವಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀವಿ. ಮೊನ್ನೆ ನಡೆದಂತಹ ಪಾಕಿಸ್ತಾನ್ ಹಾಗೂ ಭಾರತ ದೇಶದ ಯುದ್ಧವನ್ನ ನಾವು ಜೈಕಾರ ಆಪರೇಷನ್ ಸಿಂಧೂರ್ ಏನು ಸಕ್ಸಸ್ಫುಲ್ ಆಗಿ ಲಾಂಚ್ ಆಯಿತು, ಅಷ್ಟೇ ನಮ್ಮ ಭಾರತ ದೇಶದ ಶಕ್ತಿ ಪ್ರದರ್ಶನವನ್ನ ನಾವು ಮಾಡಿದ್ದೇವೆ. ಇಡೀ ಜಗತ್ತಿಗೆ ನಾವು ಸಾರಿದ್ದೇವೆ ನಮ್ಮ ಭಾರತ ದೇಶದ ಆರ್ಮಿ, ಮಿಲಿಟರಿ ಸೇವೆಯಲ್ಲಿ ಜ ಸೇವೆಗೈದ ನಮ್ಮ ಸೈನಿಕರಿಗೆ ಎಷ್ಟೊಂದು ನಾವು ಆ, ಬೆಂಬಲ ನೀಡಬೇಕು. ನಮ್ಮ ದೇಶದಿಂದ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿ ಅವರು ಈ ಕರೆಯನ್ನ ಕೊಟ್ಟಿದ್ದಾರೆ, ತಿರಂಗ ಯಾತ್ರೆಯನ್ನ. ಲಿಂಗಾಯತ ಸಮಾಜದ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ಲಿಂಗಾಯತ ಸಮಾಜದಿಂದ ಪ್ರತಿಯೊಬ್ಬರು ಮಹಿಳಾ ಘಟಕದ ವತಿಯಿಂದ ಆರ್ಮಿ, ಏರ್ಫೋರ್ಸ್, ನೇವಲ್ ಮೂರು ಸೇವೆ ಏನಿದೆ, ಸೈನಿಕ ದಳ, ಆರ್ಮ್ ಫೋರ್ಸಸ್, ನೇವಿ ಹಾಗೂ ಮಿಲಿಟ್ರಿ, ಎಕ್ಸ್ ಸರ್ವಿಸ್ಮನ್ ಆಗಿರ್ಬೋದು, ಹಾಗೆ ಈಗ ಪ್ರೆಸೆಂಟ್ಲಿ ವರ್ಕ್ ಮಾಡ್ತಾ ಇರುವಂಥ, ಸರ್ವಿಸ್ ಕೊಡ್ತಿರುವಂಥ ಸೋಲ್ಜರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಬೆಂಬಲ ಹಾಗೂ ಸಪೋರ್ಟ್ ಇದ್ದೇ ಇರತ್ತೆ. ಎಲ್ಲರೂ ಸೇರಿ ನಾವು ನಮ್ಮ ದೇಶದಿಂದ ಪ್ರತಿಯೊಬ್ಬರು ಭಾರತೀಯರು ನಮ್ಮ ಹೆಮ್ಮೆ, ನಮ್ಮ ಸೈನಿಕರು. ಅವರು ಮಾಡಿರುವಂಥ ಕಾರ್ಯಾಚರಣೆಗೆ ಅವರು ಈಗ ತಮ್ಮ ಜೀವವನ್ನು ಪಣಕ್ಕಿಟ್ಟು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅವರಿಗಾಗಿ ಇವತ್ತಿನ ದಿವಸ ನಾವು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೀವಿ. ಪ್ರತಿಯೊಬ್ರು ಎಲ್ಲರೂ ಸೇರಿ ಜಯಕಾರವನ್ನು ಹಾಕ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ!
ಈ ವೇಳೆಯಲ್ಲಿ ಮಾಜಿ ನಿವೃತ್ತ ಯೋಧರಾದ ಪನಿಯಪ್ಪ ಹೂಗಾರ್, ವೀರೇಶ್ ಹಟ್ಟಿಹೊಳಿ, ಸಿದ್ದಪ್ಪ ಗುಂಡ್ಗೋವಿ, ಬಸವರಾಜ್ ಬಡಗೇರ್ ಇವರುಗಳನ್ನ ಬಸವೇಶ್ವರ ಪ್ರತಿಮೆ ಸನ್ನಿಧಿಯಲ್ಲಿ ಸನ್ಮಾನಿಸಲಾಯಿತು. ಸನ್ಮಾನವನ್ನ ಸ್ವೀಕರಿಸಿಕೊಂಡು ಮಾತನಾಡಿದ ಮಾಜಿ ಸೈನಿಕರು, ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಮೊದಲ ಬಾರಿಗೆ ಧಾರವಾಡ ಜಿಲ್ಲೆಯಲ್ಲಿ ಹಮ್ಮಿಕೊಂಡ ಶ್ರೇಯಸ್ಸು ಪಂಚಸೇನಾ ಮಹಿಳಾ ಘಟಕಕ್ಕೆ ಸಲ್ಲುತ್ತಿದೆ ಎಂದು ಸೈನಿಕರು ಶ್ಲಾಘಿಸಿದ್ದಾರೆ.
ಪಂಚಮಶಾಲಿ ಸಂಘ ಮಹಿಳಾ ಸಂಘ ಘಟಕದಿಂದ ಇವರು ಮತ್ತು ಕಿತ್ತೂರು ಕರ್ನಾಟಕ ಮಹಿಳಾ ಘಟಕದವರಿಂದ ಈ ಸನ್ಮಾನ ಕರೀತಾರೆ. ಭಾಳ ಖುಷಿ ಆಗ್ತಾಯಿದೆ. ಈ ದೇಶ ಸೇವೆ ಮಾಡೋರಿಗೆಲ್ಲ ಹಿಂಗೆ ಮಾಡಿದ್ರೆ ಇನ್ನೊಬ್ಬರು ಸೇರಬೇಕು, ದೇಶ ಸೇವೆ ಮಾಡಬೇಕು ಅನ್ನೋ ಒಂದು ಅಭಿಮಾನ ಬರ್ತೈತಿ. ಈ ರೀತಿ ಮಾಡ್ತಾ ಇರಬೇಕು. ಮಾಡಿದ್ರೆ ಭಾಳ ಖುಷಿ ಇದೆ ನಮಗೆ. ಇವರಿಗೆ ಧನ್ಯವಾದ.
ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ಬಹಳ ಖುಷಿ ಅನಿಸ್ತಾ ಇದೆ. ಯಾಕಂತಂದ್ರೆ ಆ, ಸೈನಿಕರಿಗೆ ಈ ತರದ ಒಂದು ಆ, ಗೌರವ ಸಿಗ್ತಾ ಇತ್ತ ಸಿಗ್ತಾ ಇದೆ ಅನ್ನೋದು ಒಂದು ದೊಡ್ಡ ಖುಷಿ. ಈ ಒಂದು ಖುಷಿಯನ್ನ ನೋಡ್ಲಿಕ್ಕೆ, ಈ ಒಂದು ಆ, ಖುಷಿಗೆ ಪಾತ್ರರಾಗ್ಲಿಕ್ಕೆ ನಮ್ಮ ಮೋದಿಯವರೇ ಬರ್ಬಾ ಬರ್ಬೇಕಾಗಿತ್ತೇನೋ ನನಗೆ ಇವಾಗ ಅನಿಸ್ತಾ ಇದೆ. ಆರ್ಮಿಯಲ್ಲಿ ಸರ್ವಿಸ್, ಆರ್ಮಿ, ಏರ್ಫೋರ್ಸ್, ನೇವಿಯಲ್ಲಿ ಏನು ಸೈನ್ಯದಲ್ಲಿ ಸರ್ವಿಸ್ ಮಾಡಿರುವಂತ ಪ್ರತಿಯೊಬ್ಬ ಸೈನಿಕರ ಹಿಂದೆನೂ ಒಂದೊಂದು ಆ, ಹಿ- ಹಿ- ದೊಡ್ಡ ದೊಡ್ಡ ಘಟನೆಗಳು, ದೊಡ್ಡ ದೊಡ್ಡ ಒಂದು ಇತಿಹಾಸನೇ ಇರುತ್ತೆ. ಅದನ್ನ ಹೇಳ್ತಾ ಹೋದ್ರೆ ಬಹಳ ಇದಾಗ ಬಹಳ ಒಂದು ದೊಡ್ಡ ಆ, ಕಥೆನೇ ಆಗುತ್ತೆ. ಆದ್ರೆ ನಾನು ಬಹಳ ಸಂಕ್ಷಿಪ್ತವಾಗಿ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿನ ನಮ್ಮ ಆ, ಪಂಚಸೇನಾ ಮಹಿಳಾ ಆ, ಮ- ಪ- ಪಂಚಮಸಾಲಿ ಮಹಿಳಾ ಘಟಕದಿಂದ ಇವತ್ತೇನು ಒಂದು ಮಾದರಿಯ ರೂಪದಲ್ಲಿ ಆ, ಇವತ್ತ ತಿರಂಗ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಇದನ್ನ ಇದು ಬಹಳ ಒಂದು ಹೆಮ್ಮೆಯ ವಿಷಯ. ಇವತ್ತು ನಮ್ಮ ಮಾಜಿ ಸೈನಿಕರಿಗೆ ಎಲ್ಲರಿಗೂ ಸನ್ಮಾನ ಮಾಡಿ ಗೌರವನ ನೀಡ್ತಾ ಇದ್ದಾರೆ. ಇದರಿಂದ ಒಂದು ಸೇನೆಯ ಒಂದು ಇದಕ್ಕೆ ಬ- ತುಂಬಾ ಗೌರವ ನೀಡಿದಂತಾಗುತ್ತೆ. ಮತ್ತೆ ಮುಂದೆ ಸೇನೆಗೆ ಸೇರ ಬಯಸುವವರು ಕೂಡ ಬಹಳ ಇದರಿಂದ ಪ್ರೇರಿತರಾಗಿ ನಾವು ಸೇನೆಗೆ ಸೇರಬೇಕು ಅನ್ನುವಂತ ಒಂದು ಹುಮ್ಮಸ್ಸು ಬರುತ್ತೆ. ಜೊತೆಗೆ ಸೈನಿಕ ಸೈನ್ಯದಲ್ಲಿ ಈಗ ಸ- ಕೆಲಸ ಮಾಡುತ್ತಿರುವ ಎಲ್ಲಾ ಸೈನಿಕರಿಗೂ ಕೂಡ ಒಂದು ಆ, ಇದು ಬಹಳ ಮನೋಬಲವನ್ನ ಹೆಚ್ಚಿಸುವಂತ ಒಂದು ಸಂಗತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಆ, ನಮ್ಮ ಪಂಚಮಸಾಲಿ ಮಹಿಳಾ ಘಟಕದ ಆ, ನಮ್ಮ ಬ- ಸೌ- ಸೌದತ್ತಿ ಅಕ್ಕವರಾಗ್ಲಿ, ನಮ್ಮ ಬ- ಮಂಜುಳಾ ಅವರಾಗ್ಲಿ ಅಥವಾ ಉಳಿದ ಎಲ್ಲ ಸಂಘ ಸಂಗಡಿಗರ ಅವ್ರ ಜೊತೆಗೆ ಏನು ಇವತ್ತ ಇದೊಂದು ವಿಚಾರವನ್ನ ಕೈಗೊಂಡು ವಿಚಾರವನ್ನ ವಿ- ಮಾಡಿ ಈ ತರ ಒಂದು ಕಾರ್ಯಕ್ರಮವನ್ನ ರೂಪಿಸ್ಕೋಬೇಕಂತ ಏನು ಇದು ಮಾಡಿದಾರ, ಅವ್ರಿಗೆ ನಾನು ಆ, ಕೋಟಿ ಕೋಟಿ ನಮನಗಳನ್ನ ಹೇಳ್ತೀನಿ. ಮತ್ತೆ ಇದೇ ರೀತಿ ತಾವೆಲ್ಲರೂ ಮ- ಮುಂಬರುವ ದಿನಗಳಲ್ಲಿ ಹೆಚ್ಚ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡುತ್ತಾ ಸೈನಿಕರ ಸೈನಿಕರ ಮನೋಬಲವನ್ನ ಒಂದು ಹೆಚ್ಚಿಸುವಂತ ಕೆಲಸ ಮಾಡಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ, ಇವತ್ತಿನ ದಿನ ನಮ್ಮನ್ನ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್. ಅಣ್ಣ ಬರ್ರಿ.
ಇವತ್ತಿನ ದಿವಸ ಏನು ವೀರ ಸೇನಾನಿ ನಮ್ಮ ದೇಶದಲ್ಲಿ ವಿಜಯೋತ್ಸವನ್ನ ಆಚರಿಸಿದ್ರು ನಮ್ಮ ದೇಶದ ವೀರ ಸೈನಿಕರು. ಆ ಒಂದು ವಿಜಯೋತ್ಸವದ ಅಂಗವಾಗಿ ನಮ್ಮ ಜಿಲ್ಲೆಯಲ್ಲಿ ವೀರ ಮಹಿಳೆ ಕಿತ್ತೂರಾಣಿ ಚೆನ್ನಮ್ಮ ಮಹಿಳಾ ಸಂಘಟನೆ ವತಿಯಿಂದ ನಮ್ಮ ಈ ಒಂದು ಜಿಲ್ಲೆಯ ಅಧ್ಯಕ್ಷರು ಆದಂತ ಶ್ರೀಮತಿ ಸಹೋದರಿ ಪೂಜಾ ಸವದತ್ತಿ ಅವರ ಒಂದು ನೇತೃತ್ವದಲ್ಲಿ ಏನೋ ಒಂದು ಈ ಸಂತೋಷದ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಬಹಳ ತುಂಬಾ ಸಂತೋಷವಾಗ್ತಿದೆ. ಇವತ್ತು ದೇಶದಲ್ಲಿ ನಮ್ಮ ಗಡಿ ಭಾಗದಲ್ಲಿ ವೀರ ಸೇನಾನಿ ಸೈನಿಕರು ಇದ್ದಾರಂತ ನಾವು ಈ ನಮ್ಮ ದೇಶದಲ್ಲಿ ನಾವು ಎಲ್ಲ ಸುರಕ್ಷಿತವಾಗಿದ್ದೇವೆ. ಆದ್ರಿಂದ ಈ ಒಂದು ವಿಜಯೋತ್ಸವ ಬಹಳ ನಮ್ಗೆಲ್ಲರಿಗೂ ಬಹಳ ಸಂತೋಷವನ್ನು ತಂದಿದೆ. ಇದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಆಚರಣೆ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತೇನೆ.
ಮೊದಲನೇದಾಗಿ ನನ್ನ ದೇಶದ ಯೋಧರಿಗೆ ನನ್ನ ಅನಂತ ಕೋಟಿ ನಮಸ್ಕಾರವನ್ನು ತಿಳಿಸುತ್ತೇನೆ. ಇವತ್ತಿನ ದಿನ ಪಂಚಸೇನಾ ಕಿತ್ತೂರು ಕರ್ನಾಟಕ ಸಂಘಟನೆಯಿಂದ ಆ, ಪೂಜಾ ಮೇಡಮ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿ ಒಂದು ಮಹಿಳಾ ಘಟಕದಿಂದ ನಮ್ಮ ದೇಶದ ಯೋಧರಿಗೆ ಒಂದು ಸನ್ಮಾನವನ್ನು ಮಾಡಬೇಕಂತೇಳಿ ನಾವೆಲ್ಲ ಈ ಒಂದು ಸಣ್ಣ ಕಾರ್ಯಕ್ರಮ ಅನ್ಕೊಂಡೆವು. ಯಾಕಪ್ಪ ಅಂದ್ರೆ ನಮ್ಮ ನಾಡು ನುಡಿ ನಮ್ಗೆ ಹೇಗೆ ನಮ್ಮ ಪ್ರತಿಯೊಬ್ಬರು ನಮ್ಮ ಕನ್ನಡ ನಾಡಿನ ಜನತೆಯ ಜೀವ ಉಳಿಬೇಕಂದ್ರ, ನಾವು ಇಟ್ಟು ಈ ನಾ ಸುರಕ್ಷಿತವಾಗಿರ್ಬೇಕಂದ್ರ ನಮ್ಮ ದೇಶದ ಸೈನಿಕರ ಕಾರಣ ಅಂತ ಹೇಳ್ತೇವೆ. ಯಾಕಂದ್ರ ಒಂದು ದೇಶಕ್ಕೆ ಹೋಗಿ, ಬೇರೆ ಒಂದು ದೇಶಕ್ಕೆ ಹೋಗಿ ಅವ್ರನ್ನ ಅಷ್ಟ ಬಾಂಬ್ ಮಾಡಿ ನಮ್ಮ ದೇಶದ ಒಂದು ಸುರಕ್ಷಿತವಾಗಿಡ್ಬೇಕಂದ್ರ ಅದಕ್ಕೆ ನಮ್ಮ ಮೋದಿಜಿಯವರ ಕಾರಣ ಅಂತ ಹೇಳ್ತೇನೆ. ಆ ಮೋದಿಜಿಯವರ ನಮ್ಮ ಪಾಲಿನ ಒಂದು ದೇವ್ರಂತ ಹೇಳ್ತೇನೆ. ಯಾಕಂದ್ರೆ ಅವ್ರ ಒಂದು ಮನಸ್ಸು ಮಾಡಿದ್ರೆ ಇಷ್ಟೊಂದೆಲ್ಲ ಈ ಘಟನೆಗಳು ನಡೀತಿದಾವ, ನಮ್ಮ ಭಾರತ ದೇಶವನ್ನು ಉಳಿಸಿಕೊಟ್ಟಿದ್ದಾರ. ಹಾಗಾಗಿ ನನ್ನ ದೇಶದ ಯೋಧರಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೇವೆ. ಹಾಗೆ ನಾವು ಒಂದು ಅಕ್ಕಂಗಿಯರಾಗಿ ಅವರಿಗೆ ಒಂದು ರಕ್ಷಾಬಂಧನ ಮೂಲಕವಾಗಿ ಅವರಿಗೆ ನಾವು ಆ, ಋಣಿಯಾಗಿರ್ತೇವೆ. ಯಾಕಂದ್ರೆ ಮುಂಬರುವ ದಿನಗಳ ರಕ್ಷಾಬಂಧನ ನನ್ನ ಪ್ರತಿಯೊಂದು ಯೋಧರಿಗೂ ನಮ್ಮ ಈ ಸಂಘಟನೆಯಿಂದ ಒಂದು ರಕ್ಷಾಬಂಧನ ಮಾಡ್ಬೇಕು ಅನ್ಕೊಂಡಿದ್ದೇನೆ. ನಿಮ್ಮೆಲ್ಲ ಸಹಕಾರದಿಂದ ಆ ಕಾರ್ಯಕ್ರಮವನ್ನ ನೆರವೇರಿಸಬೇಕಂತ ನಿಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತೀನಿ. ಹಾಗೆ ನನ್ನ ದೇಶದ ಯೋಧರು ಯಾವಾಗಲೂ ನಮಗ ಅವರು ನಮ್ಮನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಅವರ ಒಂದು ಫ್ಯಾಮಿಲಿಯನ್ನು ಬಿಟ್ಟು ನಮ್ಮ ದೇಶಕ್ಕೆ ದುಡಿತಿದ್ದಾರಪ್ಪ ಅಂದ್ರೆ ಅವರ ನಮ್ಮ ಪಾಲಿನ ನಿಜವಾದ ದೇವರು ಅಂತ ಹೇಳ್ತೇನೆ. ಹಾಗಾಗಿ ನನ್ನ ದೇಶದ ಸೈನಿಕರಿಗೆ ಯಾವಾಗಿದ್ಲೂ ನಾನು ಋಣಿಯಾಗಿರ್ತೇನೆ. ಬಲೋ ಭಾರತ್ ಮಾತಾ ಕಿ ಒಂದೇ. ನಮ್ಮ ದೇಶದ ಸೈನಿಕರಿಗೆ.
ಈ ಕಾರ್ಯಕ್ರಮದಲ್ಲಿ ಮಂಜುಳಾ ಕುಶಪ್ಪನವರ್, ವಿಜಯಲಕ್ಷ್ಮಿ ಕಿತ್ತೂರ್, ರೇಖಾ ಗಜ್ಜೇರ್, ವಸಂತ್ ಬಿಸ್ಟರ್ನವರ್, ಶಕುಂತಲಾ, ಮಾದೇವಿ ಡಿಎಚ್, ನೀಲವ್ವ ಅಂಗಡಿ, ಮಾಜಿ ಪಾಲಿಕೆ ಸದಸ್ಯರು ಮೋಹನ್ ಹಿರೇಮನಿ, ಜೋಶಿ ಶಶಿಧರ್ ಕಡ್ಲೂರ್, ಬಸವರಾಜ್ ರುದ್ರಾಪುರ್, ಅಶೋಕ್ ಶೆಟ್ಟರ್, ಬಸವರಾಜ್ ಆನೆಗುಂದಿ, ರಮಾನಂದ್ ಕಮ್ಮಾರ್, ಸುಧಾ ಕಬ್ಬೂರ್ ಹಾಗೂ ದೇಶ ಪ್ರೇಮಿಗಳು ಭಾಗವಹಿಸಿದ್ದರು.